ನಮ್ಮ ಮನೆಯಲ್ಲಿ ಹಾಗಲಕಾಯಿ ಎಣ್ಗಾಯಿ ಪಲ್ಯ ಅಂದರೆ ಎಲ್ಲರಿಗೂ ಸಖತ್ ಇಷ್ಟ. ನಾನಿಲ್ಲಿ 4 ಹಾಗಲಕಾಯಿನ ತೊಗೊಂಡಿದ್ದೀನಿ. ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡು ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಟು ಅದರಲ್ಲಿ ಒಂದು ಸ್ಟ್ಯಾಂಡನ್ನು ಇಟ್ಟು ಇದ್ರ ಮೇಲೆ 4 ಹಾಗಲಕಾಯಿನ ಇಡ್ತಾ ಇದ್ದೀನಿ. ನೀರಲ್ಲೇ ಹಬೆಯಲ್ಲೇ ಬೇಯೋದು ಇದು ವಿಶೇಷ. ಈ ರೀತಿಯಾಗಿ ಕುದಿಯೋದಕ್ಕೆ ಇಟ್ಟು ನೆಕ್ಸ್ಟ್ ನಾನು ಸ್ವಲ್ಪ ಶೇಂಗಾವನ್ನು ಹುರ್ಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು ಮತ್ತೊಂದು ವಿಶೇಷ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದ್ರಿಂದ ಅಡುಗೆ ಕೂಡ ವಿಶೇಷವಾಗಿ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಶೇಂಗಾವನ್ನು ಹುರ್ಕೊಂಡು ತಗೊಳ್ತಾ ಇದ್ದೀನಿ. ಇವಾಗ ಹುರಿದಿದ್ದು ಆಗಿದೆ, ತಗೊಂಡಿದ್ದೀನಿ. ಇದನ್ನ ಕಲ್ಲಲ್ಲಿ ಕುಟ್ಕೊಳ್ತೀನಿ. ಕಲ್ಲಲ್ಲಿ ಇದನ್ನು ಶೇಂಗಾವನ್ನು ಕುಟ್ಟಿ ಹದವಾಗಿ ಮಾಡಿಕೊಂಡು ಇದಕ್ಕೆ ಬೇಕಾಗಿರುವ ಮಸಾಲೆಗಳನ್ನೆಲ್ಲ ತಯಾರು ಮಾಡ್ಕೋತೀನಿ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಕಲ್ಲಲ್ಲಿ ಕುಟ್ಟಿ ಮಾಡೋದ್ರಿಂದ, ಕರೆ ಅಡುಗೆ ಮಾತ್ರ ಸಖತ್ ರುಚಿಯಾಗಿ ಬರುತ್ತೆ. 4 ಬೆಳ್ಳುಳ್ಳಿನ ಕುಟ್ಟಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತೀನಿ. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಕುದ್ದಿದೆಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ಹಬೆಯಲ್ಲಿ ಕುದ್ದಿದೆ, ಸಾಫ್ಟಾಗಿ ಒಳಗಡೆ ಹೋಗ್ತಾ ಇದೆ ಅಲ್ವಾ ಚಾಕು. ಇವಾಗ ಇದು ಬೆಂದಿದೆ ಅಂತ ಅರ್ಥ. ಇವಾಗ ಇದನ್ನು ತೆಗೆದು ಇಟ್ಕೊಂಡು ಇವಾಗ ಮಸಾಲೆಗೆ ಕಟ್ ಮಾಡಿರುವಂತಹ ಪದಾರ್ಥಗಳನ್ನ ತಗೊಳ್ತಾ ಇದ್ದೀನಿ. ಬನ್ನಿ, ಇವಾಗ ಇದು ಯಾವ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇವುಗಳನ್ನ ಈ ರೀತಿಯಾಗಿ ಅಡ್ಡವಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡ ನಂತರ ಇಲ್ಲಿ ಕುಟ್ಟಿದ ಶೇಂಗಾ ಪುಡಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಲ್ಲ, ಸ್ವಲ್ಪ ಖಾರದ ಪುಡಿ. ಖಾರ ಪುಡಿ ಹಾಕೊಂಡ ನಂತರ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇವನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಶೇಂಗಾ ಪುಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಾಗಲಕಾಯಿಗೆ ಇದನ್ನು ಈ ರೀತಿಯಾಗಿ ಮಧ್ಯದಲ್ಲಿ ತುಂಬಿಡಬೇಕು. ಮಧ್ಯದಲ್ಲಿ ತುಂಬಿ ಇಟ್ಕೊಂಡು ಎಲ್ಲವನ್ನು ಮಧ್ಯದಲ್ಲೇ ತುಂಬಿ ಸರಿಯಾಗಿ ಇಟ್ಕೊಂಡ ನಂತರ ಆಮೇಲೆ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ಈ ರೀತಿಯಾಗಿ ತುಂಬಿ ಮಾಡಿರೋದು ವಿಶೇಷನೇ ಇದು.
ಸಖತ್ ಟೇಸ್ಟಿಯಾಗಿ ಬರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ ನಾನು ಹೇಳಿರುವ ರೀತಿಯಲ್ಲಿ. ಈಗ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಮೊದಲೇ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ, ಜೀರಿಗೆ, ಕುಟ್ಟಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಗ್ಗರಣೆ ಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಬೇಡದೇ ಇದ್ದರೆ ಬಿಡ್ಬೋದು. ಒಗ್ಗರಣೆಯಲ್ಲಿ ಮೆಣಸಿನ್ಕಾಯಿ ಹಾಕಿದರೆ ಸಖತ್ತಾಗಿರುತ್ತೆ, ತಿನ್ನೋದಕ್ಕೂ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಒಗ್ಗರಣೆಯಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ತುಂಬಿಟ್ಕೊಂಡಿರುವಂತಹ ಎಣ್ಣೆಗಾಯಿನ, ಹಾಗಲಕಾಯಿದು ಎಣ್ಣೆಗಾಯಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಎಣ್ಣೆಯಲ್ಲಿ ಇದನ್ನು ಇಡಬೇಕಾಗುತ್ತೆ. ಒಗ್ಗರಣೆಯಲ್ಲಿ ಎಲ್ಲವುಗಳನ್ನು ಇಟ್ಟು ಆಮೇಲೆ ಸ್ವಲ್ಪ ಕೈ ಆಡಿಸ್ಬೇಕಾಗುತ್ತೆ. ಮಣ್ಣಿನ ಗಡಿಗೆಯಲ್ಲಿ ಮಾಡೋದಂದರೆ ಅದು ಟೇಸ್ಟು ಡಬಲ್ ಆಗುತ್ತೆ. ಇವಾಗ ಇದನ್ನ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ. ಸ್ವಲ್ಪನೇ ಹೊತ್ತು, ತುಂಬ ಏನಿಲ್ಲ. ಅದೇನು ತುಂಬಿರೋದೇನು ತಕ್ಷಣಕ್ಕೆ ಏನು ಬಿದ್ದು ಬಿಡೋದಿಲ್ಲ. ಆರಾಮಾಗಿ ನಿಧಾನವಾಗಿ ಕೈ ಆಡಿಸ್ಬೋದು. ಈ ರೀತಿಯಾಗಿ ಕೈ ಆಡಿಸಿದ ನಂತರ ಈಗ ಅಲ್ಲಿ ನಾವು ಇದನ್ನು ಸ್ವಲ್ಪ ಉಳಿದಿತ್ತಲ್ಲ ಮಸಾಲೆದು, ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಕೈ ಆಡಿಸಿ ಇದನ್ನು ಕುದಿಯೋದಕ್ಕೆ ಬಾಯಿ ಮುಚ್ಚಿ ಇಟ್ಬಿಡೋಣ. ಸ್ವಲ್ಪ ಸಮಯದ ನಂತರ ಇನ್ನೊಂದು 5 ನಿಮಿಷ ಬೇಕಾಗುತ್ತೆ ಇದು ಕುದಿಯೋದಕ್ಕೆ. ಇವಾಗ ಕುದ್ದಿದೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಖತ್ ಟೇಸ್ಟಿ ಕೂಡ ಇರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ವಾವ್, ಇವಾಗ ಕೂಡ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿದೆ ಗೊತ್ತಾ, ಮತ್ತೆ ಮಾಡಬೇಕು ಅನ್ನಿಸ್ತಾ ಇದೆ ಈ ಪಲ್ಯನ. ಬನ್ನಿ ಅನ್ನದ ಜೊತೆ ಯಾವ ರೀತಿಯಾಗಿ ಟೇಸ್ಟಿಯಾಗಿ ಬಂದಿದೆ ಅಂತ ನೋಡೋಣ. ನೋಡಿ, ಅದರ ಮಧ್ಯದಲ್ಲಿರುವಂತಹ ಮಸಾಲೆ ಕೂಡ ಬಿದ್ದಿಲ್ಲ, ಸರಿಯಾಗಿ ಕುದ್ದು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಯಾವ ರೀತಿಯಾಗಿತ್ತು ಅಂತ ಹೇಳಿ. ಮತ್ತು ನೀವು ಮೊದಲ ಸಾರಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಮರಿಬೇಡಿ. ನಮಸ್ಕಾರ, ಶುಭ ದಿನ.